ಆಯಿತು, ಜವಾಬ್ದಾರಿ ಇದು, ಜವಾಬ್ದಾರಿ ಇದು. ಇವತ್ತಿಗೆ ಮಾರ್ಕ್ ಹಾಕೊಂಡ್ ಬಂದಿದ್ವಿ, ಜವಾಬ್ದಾರಿ ಆಯಿತು. ಯಾ ಎಲ್ಲರೂ ಓಟ್ ಹಾಕಬೇಕು.
ಯುವಕರಿಗೆ ಒಂದು ಸಂದೇಶ.
ನೀವು ಓಟ್ ಹಾಕಲಿಲ್ಲ ಅಂದರೆ ಮಿಸ್ಯೂಸ್ ಆಗೋ ಸಾಧ್ಯತೆಗಳು ಜಾಸ್ತಿ.
ರವಿ ಸರ್ ಬಂದು
ಅದಕ್ಕಾದರೆ ನೀವು ಓಟ್ ಹಾಕೋಕ್ಕೆ ಬರಲೇಬೇಕು. ಅದು ನಿಮ್ಮ ಜವಾಬ್ದಾರಿ, ಮರಿಬೇಡಿ.
ಮೊದಲೇ ಬಾರಿಗೆ ಒಬ್ಬರೇ ಕಾಣಿಸ್ತಿದ್ದೀರಿ.
ಇಲ್ಲ, ಬರ್ತಾರೆ, ಅವ್ರವ್ರ ಬಟ್ಟೆ ಬರ್ತಾರೆ. ನಾನು ಅಲ್ಲಿಂದ ಬಂದೆ, ಟಾಟಾ ಪ್ರೊಮೌಂಟಲ್ಲಿದ್ದನಲ್ಲ, ಅಲ್ಲಿಂದ ನಾನು ಬಂದೆ.
ಹಾಂ ಹಾಂ ಹ್ಞೂ ಹ್ಞೂ
ಮೋಸ್ಟ್ಲಿ ಅವ್ರು ಇಲ್ಲಿಂದ ಬರ್ತಾರೆ, ಬೆಳಗ್ಗೆನೇ ಬಂದು ಹೋಗ್ತಾರೆ.
ಇಲ್ಲಿವರೆಗೂ ಆಗಿರೋ ಪರ್ಸೆಂಟೇಜಲ್ಲಿ ಅರೌಂಡ್ ಟೆನ್ ಪರ್ಸೆಂಟ್ ಆಗಿದೆ. ಅದರಲ್ಲಿ ಎಲ್ಲರೂ ಮಧ್ಯವಯಸ್ಕರು, ಸೀನಿಯರ್ ಸಿಟಿಸನ್ಸ್ ಇದ್ದಾರೆ. ಯುವಕರಿಗೆ ಒಂದು ಕರೆ ಕೊಡೋದಾದ್ರೆ?
ಬರ್ತಾರೆ ಮೋಸ್ಟ್ಲಿ. ಯುವಕರು ಎದ್ದೊಳೋದು ಲೇಟ್ ಅಲ್ವಾ, ಇನ್ನೂ ಎಲ್ಲಿ ಬರ್ತಾರೆ ಎಲ್ಲರೂ ಬರ್ತಾರೆ. I think responsibility ಈಗ ಗೊತ್ತಾಗುತ್ತಲ್ಲ ಅವ್ರುಗಳು ಕೂಡ.
ಹ್ಮ್ ಹ್ಮ್ ಹ್ಮ್
ಮೋಸ್ಟ್ಲಿ ಸೀನಿಯರ್ಸ್ ಹೋಗ್ತಾರೆ, ಮುಗೀಲಿ ಅಂತ ಕಾಯ್ತಾ ಇರೋರು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಕ್ಯೂ ಇರುತ್ತೆ ಅಂದರೆ ತುಂಬ ಜನ ಗೊತ್ತಿರುತ್ತೆ. ಸಾಯಂಕಾಲದವ್ರಿಗೆ ಟೈಮ್ ಇದೆಯಲ್ಲ, ಬರ್ತಾರೆ, ಸ್ವಲ್ಪ ಬರ್ತಾರೆ.
Done, thank you.
Let them come. Thank you.
ಮುಲ್ಪ ಬೆಟ್ಟ.